ನೂರು ಕೊಡ್ತಾ ಇದ್ದೀವಿ ಗೋಕಾಕ್ ಶಂಕೇಶ್ವರ್ ಹುಕ್ಕೇರಿ ನಿಪ್ಪಾಣಿ ರಾಯ್ಬಾಗ್ ಆರುಗೇರಿ ಸೊ ಸುಮಾರು ಕಡೆ ಕೊಟ್ಟಿದ್ವಿ ಭಾಳ ಡಿಮ್ಯಾಂಡ್ ಇತ್ತು ಅವ್ರಿಗಿದ ಬೇಕಂತ ಸೊ ಕೊಟ್ಟಿದ್ವಿ ಅವರ ಜನ್ಮ ನಿಮಿತ್ತ ಆಯಿತು ಅದಕ್ಕಿಂತ ಪೂರ್ವದಲ್ಲಿ ಕೂಡ ಕೊಟ್ಟಿದ್ವಿ ಇಂಥ ಸೋಷಿಯಲ್ ವರ್ಕ್ ನಿರಂತರವಾಗಿ ಮುಂದುವರ್ತಾ ಇರ್ತದೆ ಇಲ್ಲ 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 ನಾವು ಸೋಷಲ್ ವರ್ಕ್ ಮಾಡ್ತಾನೆ ಇರ್ತೀವಿ ಅವ್ರ ಜನ ನಿಮಿತ್ತ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ ಸೊ ಅವರು ಕೂಡ ಈ ಸಮಾಜ ಮುಖ್ಯವಾಣಿಗೆ ಬರಬೇಕು ಇಂಥ ಕಾರ್ಯಕ್ರಮ ಮಾಡೋ ಮೂಲಕ ಅಂತ ಅವ್ರಿಗೆ ಇಂಥ ಕಾರ್ಯಕ್ರಮ ಬೇರೆ ಬೇರೆ ಕಾರ್ಯಕ್ರಮ ಬ್ಲಡ್ ಕ್ಯಾಂಪು ಆಮೇಲೆ ಆಸ್ಪತ್ರೆ ವೈದ್ಯಕೀಯ ವ್ಯವಸ್ಥೆ ಚಿಕಿತ್ಸೆ ಮಾಡ್ತೀವಿ ಆಪ್ರೇಷನ್ ಮಾಡಿಸ್ತೀವಿ ಸೊ ನಿರಂತರವಾಗಿ ಇದೆ ಇದು ಹೊಸದಲ್ಲ ಸೊ ಇದೊಂದು ಸೋಷಿಯಲ್ ವರ್ಕ್ ಅಷ್ಟೇ ರಾಹುಲ್ ಇಲ್ಲ ಇನ್ನೂ ಚರ್ಚೆ ಎಲ್ಲ ನಾಯಕರು ಕೂಡಿ ಚರ್ಚೆ ಮಾಡಿ ನಿಲ್ಲಿಸಬೇಕು ನಿಲ್ಸ್ಬಾರ್ದು ಡಿಸಿಷನ್ ಇನ್ನೊಂದು ಹನ್ನೊಂದು ತಾರೀಕು ಇದೆ ರೀ ಇನ್ನೂ ಇದೆ ರೀ ಇವತ್ತು ಆರು ಇದೆ ನಾಲ್ಕೈದು ದಿವಸದಲ್ಲಿ ತೀರ್ಮಾನ ಮಾಡ್ತೀವಿ ಹೇಳಿ ಹಾ ಕನಿಷ್ಠ ಒಂದು ಏಳೆಂಟಾರೆ ಅಂತ ಒಂದು ಇನ್ನೂ ಹೆಚ್ಚಿಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಒಂದು ನಾಲ್ಕೈದು ಚುನಾವಣೆ ಆಗ್ತಾವೆ ಅದನ್ನೇನು ಆಗಲ್ಲ ಯಾಕಂದ್ರೆ ಲೋಕಲ್ ಸಮಸ್ಯೆ ಇದೆ ಹೊಂದಾಣಿಕೆ ಆಗೋಂಥ ಪರಿಸ್ಥಿತಿ ಇದೆ ಒಂದು ನಾಲ್ಕೈದು ಚುನಾವಣೆ ಆಗ್ತವೆ ಒಂದು ಹತ್ತರವರೆಗೆ ಕನಿಷ್ಠ ಅವಿರೋಧ ಆಯ್ಕೆ ಮಾಡಲಿಕ್ಕೆ ನಾವು ಪ್ರಯತ್ನ ಇಲ್ಲ ಕೆಲವು ಆಗೋಲ್ಲ ಕೆಲವು ಆಗೋಲ್ಲ ಕೆಲವು ಆಗ್ತಾವೆ ಆದರೆ ಕೊನೆಯವರೆಗೆ ಪ್ರಯತ್ನ ಮುಂದುವರ್ತದೆ ಅದನ್ನ ಈಗ ಆಗಲ್ಲ ಕೊನೆಗಳಿಗೆ ಪ್ರಯತ್ನ ಮಾಡ್ತಾ ಇದ್ದೀವಿ ಈ ಇದೀವಿ ಆಗಲ್ಲ ಆದಷ್ಟು ಹೆಚ್ಚಿಗೆ ಆಗ್ಬೇಕಂತ ನಮ್ಮ ಬಯಕೆ ಆಸೆ ಸಿಎಂ ಅವ್ರ ವಿಚಾರದಲ್ಲಿ ರಾಜನ್ ಅವ್ರು ಮೊನ್ನೆ ಒಂದು ಮಾತು ಹೇಳ ಎರಡ್ ಸಾವಿರದ ಹದಿಮೂರರಲ್ಲಿ ಇದ್ದಂಗೆ ಸಿಎಂ ಅವ್ರು ಇಲ್ಲ ಈ ಸರಿ ಯಾಕೋ ಬಹಳ ಮೆದ್ದಾಗಿ ಬಿಟ್ಟಿದ್ದಾರೆ ಅವ್ರಿಗೆ ಕೇಳಬೇಕಾದ್ರ ಬಗ್ಗೆ ನಾವೇನು ಹೇಳಕ್ ಅವ್ರವ್ರ ವರ್ಕಿಂಗ್ ಸ್ಟೈಲ್ ಹೇಗಿರಬೇಕು ನಾವು ಹೇಳಲಿಕ್ಕಾಗೋಲ್ಲ ಅದು ಅವರವರ ವರ್ಕಿಂಗ್ ಸ್ಟೈಲ್ ಅದು ಸರಿ ಎರಡೂವರೆ ವರ್ಷ ನಾನೇ ಸಿಎಂ ಅನ್ನುವಂಥದ್ದು ಮೊನ್ನೆ ಸಿಎಮ ಸಿದ್ದರಾಮಯ್ಯ ಅವರು ಹೇಳಿರಬೇಕು ಹೇಳ ನಾನೇ ಅಂತ ಹೇಳಿದ್ದಾರೆ ಹೀಗಾಗಿ ಗೊಂದಲ ತೆರೆ ಬಿದ್ದಿ ಅಂತ ನಾವು ಭಾವಿಸಿದ್ವಿ ಅದರ ಅಂತಿಮವಾಗಿ ಹೈಕಮಾಂಡ್ ಅದ್ರ ಬಗ್ಗೆ ಹೇಳಬೇಕಾಗ್ತದೆ ಬೇಡ ಬೇಡ ಅಂತ ಹೇಳಿದ್ರು ಕೂಡ ಕೆಲವೊಂದು ಜನ ಮತ್ತೆ ಡಿ ಕೆ ಶಿವಕುಮಾರ್ ಅವರು ಚಿತ್ರ ಸಿ ಎಂ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಪಕ್ಷದಲ್ಲಿ ಮನೆ ಅದಾದ್ಮೇಲೂ ಕೂಡ ಇದೇನು ಗೊಂದಲ ಇದೆ ಇಲ್ಲ ಅಂತ ಹೇಳಿ ಕೆಲ ಗೊಂದಲ ಇದೆ ಅದನ್ನ ಸರಿಪಡಿಸುವಂತ ಕೆಲಸ ವರಿಷ್ಠರದ್ದು ಅವ್ರು ಮಾಡ್ತಾರೆ ನಾವು ಈಗಾಗಲೇ ಹೇಳಿದ್ರಲ್ಲ ನೀವು ಮುಂಚೆನೆ ಹೇಳಿದೀವಿ ಡಿಮಾಂಡ್ ಮಾಡಿದೀವಿ ಆದಷ್ಟು ಬೇಗ ಈ ಸಮುದಾಯಕ್ಕೆ ಕೊಡಬೇಕಂತ ಹೇಳಿದ್ವಿ ನಾಳೆ ಕೂಡ ವಾಲ್ಮೀಕಿ ಜಯಂತಿ ಇದೆ ಅಲ್ಲಿ ಕೂಡ ಎಲ್ಲ ನಿಯೋಗ ಸಿ ಎಂ ಅವ್ರಿಗೆ ಅಧ್ಯಕ್ಷರಿಗೆ ಒತ್ತಡ ಮಾಡ್ತೀವಿ ಜಯಂತಿ ಬೆಂಗಳೂರಲ್ಲಿ ಅಟೆಂಡ್ ಮಾಡ್ತೀವಿ ಸ್ಪೆಸಿಫಿಕ್ ಆಗಿ ಈ ಎರಡು ಬೇಗ ಈ ಸಮುದಾಯಕ್ಕೆ ಕೊಡಬೇಕಂತ ನಾವು ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಡಿಮಾಂಡ್ ಮಾಡ್ತೀವಿ ಸರಿ ಮೊನ್ನೆ ಡಿ ಕೆ ಶಿವಕುಮಾರ್ ಅವರ ಮನೆಯಲ್ಲಿ ಗಡತಿ ಮಾಡುವಂತಹ ಸಂದರ್ಭದಲ್ಲಿ ಟೂ ಮಚ್ ಡಿ ಕೆ ಶಿವಕುಮಾರ್ ಸೊ ಸಾಕಷ್ಟು ಹೊರೆ ಆಗ್ತಾ ಇದೆ ಪ್ರಶ್ನೆಗಳು ಜಾಸ್ತಿ ಆಗ್ತಾ ಇದೆ ನೋಡೋದಿದ್ರೆ ಕಡಿಮೆ ಮಾಡಬೇಕಂದ್ ಯಾಕಂದ್ರೆ ಇದೆ ಅಂತ ಅರುವತ್ತೇನೋ ಇದೆ ಅಂತ ಹೇಳಿದ್ರು ನಿನ್ನೆ ಕೂಡ ನಾನು ಗೋಕಾಕದಲ್ಲಿ ಬಂದಿದ್ರು ಸೊ ಅರವತ್ತು ಜನ ಪ್ರಶ್ನೆ ಉತ್ತರ ಕೊಡಲಿಕ್ಕೆ ಹಿಂದೆ ಆಗ್ತಿದ್ದಾರೆ ನಾವು ಯಾಕೆ ಕೊಡಬೇಕು ನಮ್ಮ ಸಿಕ್ಕಿ ಸಿಕ್ರೆಟ್ ಅಂತ ಸೊ ಅದ್ರ ಬಗ್ಗೆ ಕಡಿಮೆ ಮಾಡಿದ್ರೆ ಆದರೂ ನಾವು ಎಕ್ಸ್ಟ್ರಾ ಕೇಳ್ತಿದ್ರೆ ನಾವೆಲ್ಲ ಹೇಳೋಕ್ಕಾಗಲ್ಲ ಅಂತ ಈಗಾಗಲೇ ಕಂಪ್ಲೇಂಟ್ ಬಂದಿದೆ ನೋಡೋಣ ಅದು ಕಡಿಮೆ ಮಾಡಿದ್ರೆ ಒಳ್ಳೆಯದೇ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ¿Ser?